ನಡ್ರಲ್ಲ ನಡ್ರಿ, ಏನ್ ಕದ್ಕ ತಿರ್ಗ್ತಿದ್ರ ಸ್ಕೂಲ್ಗೆ ಹೋಗ್ದಲೆಯ? ಇವಾಗ ನೋಡ್ಕೊಳ್ಳಿ ನನ್ನ ಮಕ್ಕಳ, ನಿಮಗೆ ಮಾಡ್ಕೊಟ್ಟಾನು. ತಡ್ರಲ್ಲ, ಹೋಗ್ಬಿಟ್ಟು ನಿಮ್ಮ ಸಾರನ್ನ ಕರ್ಕೊಬತ್ತೀನಿ. ಓಹೋ ಹೋ, ಕದ್ಕ ತಿರುಗ್ತವ್ರೆ ಕದ್ಕದ್ದು ಕಳ್ಳನ್ ಮಕ್ಕಳ ತಂದು. ಸಾರು, ಸಾರು, ಬನ್ನಿ ಸಾರು ಒಸಿಯ. ಸಾರಪ್ಪ, ಸಾರಪ್ಪ. ಈ ಸಾರ್ ಎಲ್ಗೋದ್ರು ಕಾಣ್ತಾನೆ ಇಲ್ವಲ್ಲ? ಅಯ್ಯೋ ಹೋಗತಗಿ, ಈವ ಇನ್ನು ಈ ಸ್ಕೂಲಲ್ಲಿ ಇರಯ್ಯ ಅಂತಂದ್ರೆ ಊರೆಲ್ಲ ಸುತ್ತಕೊಯ್ತದೇನೋ. ಅದೆಂತ ಸ್ಕೂಲು, ಅದೆಂತ ಮೇಷ್ಟ್ರು ಒಂದು ಕಾಣೆ. ಸಾರಪ್ಪ, ಸಾರಪ್ಪ, ಹೋಗತಗಿ, ಏನ್ ಕೂಗಿ ಕೂಗಿ ನಮಗೆ ಸಾಕಾಗೋಯ್ತು. ಅದು ಎಲ್ಲಿಗೆ ಹೋಗ್ಬಿಟ್ಟಾರಿ ಸಾರಪ್ಪ? ಓ, ಅಲ್ಲಿ ಬತ್ತಿರಂಗ ಅವ್ರೆ, ತಡಿ. ಸಾರಪ್ಪ, ಸಾರಪ್ಪ.
ಓಹೋಹೋಹೋ, ಏನಮ್ಮ ಲಕ್ಷ್ಮಮ್ಮ ಇಲ್ಲಿಗೆ ಬಂದಿದೆಯಲ್ಲ?
ಅಲ್ಲ ಕಣ್ ಸಾರಪ್ಪ, ಎಷ್ಟೊತ್ತಿಂದ ಕೂಗ್ತಿದ್ದೀನಿ ನಾನುವೇ, ಓಯ್ ಅನ್ಕ ಬರ್ದಾ?
ಅಯ್ಯೋ, ಸ್ಕೂಲ್ ಹಿಂದಗಡೆ ಒಸಿ ಕಸನೇನಮ್ಮ, ಕಸ ಕೀಳ್ಸಾಕ್ತಿದೆ.
ಓ, ಕಸ ಕೆಲ್ಸಾಕ್ತಿದ್ರಾ? ನಾನು ಇಲ್ಲಿ ಸಾರಪ್ಪೋ ಸಾರಪ್ಪೋ ಅಂತ ಕೂಗ್ತಿದ್ದೀನಿ, ಅದಕ್ಕೆ ಎಲ್ಲೋ ಕೇಳಿಲ್ಲ.
ಹ್ಞೂ ಕಣಂತೆ, ಏನಮ್ಮ ವಿಷಯ?
ಅದೇ ಕಣ್ ಸಾರಪ್ಪ, ನಮ್ಮ ಶಿವು ಇಲ್ವಾ, ಶಿವನ ಸ್ಕೂಲಿಗೆ ಬಿಡೋಣ ಅನ್ಕೊಂಡ್ ಬಂದಿದ್ದೆ. ಶಿವನುವೇ ಅವ್ನು ಭೀಮ ಅವನಲ್ಲ, ಆ ಭೀಮನುವೇ ಸ್ಕೂಲಿಗೆ ಬಿಡೋಣ ಅನ್ಕೊಂಡ್ ಬಂದಿದ್ದೆ.
ಓ, ಸ್ಕೂಲಿಗೆ ಸೇರಿಸ್ಬೇಕಾ? 6 ವರ್ಷ ಆಗೈತಲ್ವಾ?
ಹ್ಞೂ ಹ್ಞೂ ಕಣ್ ಸಾರಪ್ಪ, 6 ವರ್ಷ ಆಗೈತೆ.
ಸರಿ ಹಂಗಾರೆ ನಡ್ರಿ, ಬರ್ತೀನಿ. ಎಲ್ಲವೇ ನಿಮ್ಮ ಐಕ್ಳು?
ಇಲ್ಲೇ ಇಲ್ಲೇ ಈಚೆ ಕಡೆ ನಿಲ್ಸ್ ಬಂದಿದ್ದೀನಿ, ಬನ್ನಿ ಸಾರಪ್ಪ.
ಹ್ಞೂ ಸರಿ ನಡಿಯಮ್ಮ.
ಇವನೇ ಕಣ್ ಸಾರಪ್ಪ, ನನ್ನ ಮಗ ಶಿವು, ಅವನು ಭೀಮ.
ಓ, ಹೌದಾ? ಯಾಕೆ ಅಳ್ತವ್ರಲ್ಲ ಇವರು?
ಅಯ್ಯೋ, ಈ ಸ್ಕೂಲ್ಗೆ ಬರ್ಬೇಕಲ್ಲ ಅಂತಂಗ್ ಅಳ್ತವ್ರೆ.
ಓ, ಹಿಂಗಾದ್ರೆ ಹೆಂಗಪ್ಪ? ಹಾಂ ಶಿವು, ಭೀಮಾ, ಯಾಕಪ್ಪ ಸ್ಕೂಲಿಗೆ ಬರಕ್ಕೆ ಇಷ್ಟ ಇಲ್ವಾ? ಸ್ಕೂಲಿಗೆ ಬಂದು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡು ಅಪ್ಪ ಅಮ್ಮನ ಸಾಕಬೇಕು, ಆಯ್ತಾ? ನೋಡಿ, ನಾನು ಅವತ್ತು ಚೆನ್ನಾಗಿ ಓದಿದ್ಕೆ ಇವತ್ತು ಮಾಸ್ಟರ್ ಆಗಿದ್ದೀನಿ. ಹಾಂ, ನೀವು ಇನ್ನೂ ಹೆಚ್ಚಿಂದಾಗಬೇಕು ಕಣ್ರಪ್ಪ. ಅಳೋದು ಕರಿಯೋದು ಎಲ್ಲ ಮಾಡಕ್ ಹೋಗ್ಬಾರ್ದು. ಹಾಂ, ಓದ್ದಲ್ಲೇ ಅಸಮೇಸ್ಕೊಂಡಿದ್ದೀರಾ?
ಇನ್ನೇನ್ ಸಾರಪ್ಪ, ಇವ್ರು ಓದ್ಲಿಲ್ಲ ಅಂದ್ರೆ ಹೊಸನೋ ಎಮ್ಮೆನೋ ತಂದು ಕಟ್ಟಾಕ್ತೀನಿ ಅಷ್ಟೇ. ಅಲ್ಲ ಕಣ್ ಸಾರಪ್ಪ, ನಿಮ್ಗೆ ಗೊತ್ತಿಲ್ವರ? ಆ ಇವ್ರ ಅಪ್ಪ ಎಂತದು, ಆ ಊರಲ್ಲಿ ಎಂತ ಮರ್ಯಾದೆ ಉಳಿಸ್ಕೊಂಡೈತೆ ನಿಮ್ಗೆ ಗೊತ್ತಿಲ್ವರ ಸಾರಪ್ಪ? ಅಂತದ್ ಕಂಡು ಇವ್ನು ಹೆಂಗ್ ಓದ್ಬೇಕು ಸಾರಪ್ಪ ಇವನು? ಆ ಅವನವನಲ್ಲ ಭೀಮ ಇವನು ಇಬ್ರು ಸೇರ್ಕೊಂಡು ಚಂಗ್ಲು ತಿರ್ಗ್ತಾರೆ ಕಣ್ ಸಾರಪ್ಪ. ಮನೆ ತಲೆ ಇರೋದಿಲ್ಲ, ಅಲ್ಗೋದೆ ಇಲ್ಗೋದೆ ಅಂತ ಒಸಿ ಚಂಗ್ಲು ತಿರ್ಗೋದಿಲ್ಲ.
ಹೌದು ಹೌದು, ಪಾಪ ಗಂಗಣ್ಣರ ಬಗ್ಗೆ ಹೇಳೋದಲ್ಲ, ಒಳ್ಳೆರು ಪಾಪ. ಅಲ್ಲ ಕಣಪ್ಪ ಶಿವು, ನಿಮ್ಮ ಅಪ್ಪ ಎಂಥ ಒಳ್ಳೇದಪ್ಪ. ಆ ಊರಲ್ಲೆಲ್ಲ ನಿಮ್ಮ ಅಪ್ಪನ ಒಳ್ಳೇದು ಅಂತಾರೆ. ಆ ನೀನು ಯಾಕೆ ಹಿಂಗೆ ಆಡ್ತಿದ್ಯಾ? ಆ ಸ್ಕೂಲಿಗೆ ಬರಬೇಕು ಕಣಪ್ಪ. ಸರಿ, ನಡೀರಿ, ಅಲ್ಲಿ ಅಡ್ಮಿಷನ್ ಮಾಡ್ಕೋತೀನಿ. ಲಕ್ಷ್ಮಮ್ಮ, ಕರ್ಕ ಬನ್ನಿ.
ಹ್ಞೂ ಸರಿ ಕಣ್ ಸಾರಪ್ಪ, ಕರ್ಕ ಬರ್ತೀನಿ.
ಅಳ್ಬಾರ್ದು ಕಣ್ರಪ್ಪ, ಬನ್ನಿ, ಬೇಕಾದ್ರೆ ನೋಡ್ ಬನ್ನಿ ಕ್ಲಾಸ್ ರೂಮಲ್ಲಿ ನಿಮ್ಮಂಗೆ ಎಷ್ಟು ಜನ ಮಕ್ಕಳಿದ್ದಾರೋ ಅಂತ. ಅವರೆಲ್ಲ ಅಳ್ತಿದ್ದಾರಾ? ಅಳ್ಬಾರ್ದು, ಕಣ್ಣೀರು ಒರ್ಸ್ಕೊಂಡು ಬನ್ನಿ.
ಹಿಂಗೆ ಅಳ್ತಾ ನಿಂತಿರಿ, ನೋಡಿ ನೋಡಿ ನಿಮ್ಗೆ ಹೆಂಗ್ ಬಿಟ್ಟು ಕಳ್ಸನು ಅಂತ. ಕಣ್ಣೀರು ಒರ್ಸ್ಕೊಳ್ಳಿರ್ಲ? ಓ ಹೋ ಹೋ.
ಸರಿ ಲಕ್ಷ್ಮಮ್ಮವ್ರೆ, ಅಲ್ಲಿಗೆ ಬನ್ನಿ, ಆಫೀಸ್ ರೂಮಲ್ಲಿ ಇರ್ತೀನಿ, ಕರ್ಕ ಬನ್ನಿ. ಬ್ಯಾಗು ಸ್ಲೇಟು ಬಳಪ ಎಲ್ಲ ತಂದವ್ರಾ?
ಹ್ಞೂ ತಂದವ್ರೆ ತಂದವ್ರೆ ಕಣ್ ಸಾರಪ್ಪ, ಅಲ್ಲಿ ಅಲ್ಲಿ ಒಳಗೆ ಇಟ್ಟಿದೀವಿ. ಸರಿ ಬಿಡಿ, ಕರ್ಕ ಬರ್ತೀನಿ.
ಹ್ಞೂ ಸರಿ, ನಾನು ಹೋಗಿರ್ತೀನಿ, ಬನ್ನಿ.
ಯಾಕ್ರಲ್ಲ ಯಾಕ್ರಲ್ಲ ಅಳ್ತಿದ್ದೀರಿ? ಇನ್ನೊಂದು ಬಿಡ್ಬೇಕಾ? ಕಣ್ಣೀರು ಒರ್ಸ್ಕೊಳ್ಳಿ. ಓ ಹೋ ಹೋ, ಸ್ಕೂಲು ಅಂದ್ರೆ ಆಗೋದಿಲ್ವನ? ಇಲ್ಲ, ಬಂದ್ಬಿಡಿ, ಚಂಗ್ಲೋಡ್ಕೊಂಡು ಮನೆ ತಾವಿರಿವ್ರಂತೆ. ನಡ್ರಿ ನಡ್ರಿ, ಅಲ್ಲಿ ಸಾರಪ್ಪ ಕರ್ದೋಗಿಲ್ವಾ? ಈ ಸ್ಕೂಲಲ್ಲಿ ಕುತ್ಕೊಂಡು ಪಾಠ ಕೇಳ್ಕೊಂಡು ಬರೋಗಿ. ಶಿವು ನೋಡ್ಲ ಮಾತ್ರ ನಾನು ಈಗಲೇ ಹೇಳ್ತಿದ್ದೀನಿ, ಯಾಕೆ ನಮ್ಮವ್ವ ಸುಮ್ಮನವಳೆ ಅನ್ಬಿಟ್ಟು ಹಂಗೆ ಆಡ್ತಿದ್ಯಾ? ನೋಡು, ಆಮೇಲೆ ನಾನು ಹಿಂಗೆ ಹೆಂಗೆ ಹೆಂಗ್ ಹೊಡ್ಕೊಂಡು ಎಳ್ಕೊಂಡು ಹೋಗ್ಬಿಡ್ತೀನಿ ಅಂತ. ಸುಮ್ಮನೆ ಕಣ್ಣೀರು ಒರೆಸ್ಕೊಂಡು ಬಾಯಿ ಮುಚ್ಕೊಂಡು ಹೋಗಿ ಈಗ. ಹಿಂಗೆ ಅಳ್ತಾ ನಿಂತಿದ್ರೆ ಮಾತ್ರ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಒರ್ಸ್ಕೊಳ್ಳಿ ಕಣ್ಣೀರ, ಹೇಳ್ತಿರೋದು ಅರ್ಥ ಆಯ್ತಿಲ್ವಾ? ಒರ್ಸ್ಕೊಳ್ಳಿರ್ಲಾ? ಲೋ ಶಿವು, ಯಾಕೋ ನಿಮ್ಮ ಅವ್ವ ಬುಡಂಗ್ ಕಾಣೋದಿಲ್ಲ, ನಡ್ಲಾ ಸ್ಕೂಲ್ಗೆ ಹೋಗೋಣ. ಹ್ಞೂ ಕಂಡ ಭೀಮಾ, ಅದಕ್ಕೆ ಅಲ್ಲೆಲ್ಲ ನಾನು ಹೇಳ್ತಿದ್ದಿತ್ತು ಬೇಡ, ಹಂಗೆಲ್ಲ ಮಾಡೋದು ಬೇಡ ಅಂತ ಹೇಳುದು, ನೀವು ಕೇಳಲಿಲ್ವಲ್ಲ? ಹೋಗ್ಲಾ ಶಿವು, ನಿನ್ನ ಆಟೋ ಕರೆದಿದ್ದು ತಪ್ಪಾಯ್ತು ನಮಗೆ, ಇವತ್ತು ಸ್ಕೂಲಿಗೆ ಬರಂಗಾಯ್ತು. ಥೂ, ಯಾಕ್ಲಾ ಯಾಕ್ಲಾ ಉಳ್ಗುಡ್ಡೆಗೆ ಬೆಂಕಿ ಹಚ್ತೆ? ನನ್ನ ಮಕ್ಳ ಮತ್ತೆ ನನ್ನ ಹೊಟ್ಟೆ ಉರಿಸ್ತೀರಾ, ಅದಕ್ಕೆ ಹಂಗ್ ಮಾಡ್ದೆ. ಏ ಹೋಗ್ಲಾ ಸುಮ್ಮನೆ, ನಿನ್ನಿಂದ ಇವತ್ತು ನಾನುವೇ ಸ್ಕೂಲಿಗೆ ಬರಂಗಾಯ್ತು. ಥೂ, ಹೋಗ್ಲಿ ಬಿಡ್ಲಾ, ನನಗೂ ಗೊತ್ತಿದ್ದಿತ್ತಿಲ್ಲ ಹಿಂಗೆ ಸ್ಕೂಲಿಗೆ ಕರ್ಕ ಬರ್ತದೆ ಅಂತ. ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತು, ಬಿಟ್ಟಾಕು. ಸರಿ ನಡ್ಲ ಶಿವು, ನಿಮ್ಮವ್ವ ಬುಡಕಿಲ್ಲ ಇವತ್ತು ನಾವು ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ. ಬಾ ಹೋಗೋಣ. ಬನ್ರಲ್ಲ ಬನ್ನಿ, ಸ್ಕೂಲಿಗೆ ಸೇರ್ಸ್ಕೊಟ್ಟನು. ಹಾ, ನಿಮ್ ಸಾರಪ್ಪ ಬರಕ್ ಹೇಳಿಲ್ವಾ? ಬನ್ನಿ. ಹ್ಞೂ ಸರಿ ಆಯ್ತು, ನಡಿಯವ. ಹ್ಞೂ ಹಂಗೆ ಹೇಳಿದ ಮಾತು ಕೇಳ್ಕೊಂಡಿರಿ ಆಯ್ತಾ? ಸಂಜೆ ಮೇಲೆ ಅಲ್ಲಿ ಇಲ್ಲಿ ಹೋಗಕ್ ಹೋಗ್ಬೇಡಿ, ಸೀದಾ ಮನೆ ತಕ್ಕೆ ಬನ್ನಿ. ಲೋ ಭೀಮಾ, ನಿನ್ಗಾದ್ರೂ ಅಷ್ಟೇ, ಅಲ್ಗೋಗಣ ಇಲ್ಗೋಗಣ ಅಂತ ಕರ್ಕೊ ಹೋದಿಯಾ? ಇಲ್ಲ ಕಣ್ಬಿಡು ಲಕ್ಷ್ಮವ್ವ, ಎಲ್ಗೂ ಹೋಗ್ಕಲಕ್ಕಂತೆ. ಹ್ಞೂ ಸರಿ ಬನ್ನಿ, ಸೇರಿಸ್ಕೊಟ್ಬಿಟ್ಟು ನಾನು ಹೋಯ್ತೀನಿ, ಮನೆ ತ ಹೊಸಿ ಕೆಲಸ ಬಿದ್ದದ.
ಬನ್ನಿ ಬನ್ನಿ ಲಕ್ಷ್ಮಮ್ಮ, ಬನ್ನಿ.
ಅಸ್ ಈ ವೆಹಿಕ್ಲನ್ನ ಈ ಸ್ಕೂಲಿಗೆ ಬಿಟ್ಟು ಬರೋ ಹೊತ್ತಿಗೆ ಸಾಕಾಗೋಯ್ತ ತಗಿ. ಏನು ಹೊಸಿಗಳು ಕೊಟ್ಟಾರ ಹಾಕ್ ನಮ್ನ, ಏನ್ ಮನೆ ತವ ಇದ್ಬಿಟ್ರೆ ಹಿಡ್ದು ನಿಲ್ಸಕ್ಕಾಯ್ತದ? ಬೆಳಗ್ಗೆಯಿಂದ ತಗ ಒಂದ್ ಕೆಲ್ಸನೂ ಮಾಡಿಲ್ಲ ಪಾಪ, ಜಾನಕಿ ಒಂದೇ ಮಾಡ್ಕತೈತೇನೋ. ಹೆಂಗೋ ನನ್ನ ಮಗಳಾರು ಒಳ್ಳೆ ಬುದ್ಧಿ ಕಲ್ತವಳಲ್ಲ, ಅಷ್ಟೇ ಸಾಕು ಕಣಪ್ಪ. ಓ ಅಲ್ಲಿ ಜಲ್ಜಿ ಹೋಯ್ತವಳಲ್ಲ, ಜಲ್ಜಿ ಜಲ್ಜಿ. ಓ ಕೇಳಿಸ್ತಿಲ್ವೇನೋ? ಜಲ್ಜಿ ಜಲ್ಜಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.